ಪ್ರೇಮಿಯೇ ಪ್ರೇಮವ ತಂದಳು ಕೋಡಿ ಪ್ರೇಮಿಗಳೇ ಒಬ್ಬನು ಸುಂದರ ಉತ್ತಮ.
रावण को पकड़ने के लिए समुद्र पार करना ही चाहिए, लेकिन ये सम्राट अग्निराजा को समाप्त करने के लिए समुद्र की उतनी ताकत चाहिए। ನಾನು ಯಾರು ಗೊತ್ತಾ?
ಈ ಊರಿನಲ್ಲಿರುವ ಅಂದ ಚಂದುಳ ಚೆಲುವೆಯರನ್ನು ನಿಮಗೆ ಉದ್ಯೋಗ ಕೊಡ್ತೇನೆಂದು ಸುಳ್ಳು ಹೇಳಿ ನಂಬಿಸಿ ಅವರನ್ನು ಬೇರೆ ದೇಶಕ್ಕೆ ಕಳುಹಿಸಿ ವೇಷವಾಟಿಯಲ್ಲಿ ತೊಡಗಿಸಿ ಕೋಟಿ ಕೋಟಿ ಹಣ ಲಾಭ ಪಡೆಯುವುದೇ ನನ್ನ ಕಾಯಕ. ಅದರಲ್ಲಿ ನನ್ನ ಮನಸ್ಸಿಗೆ ಅಂದ ಚಂದ ಚಂದುಳ ಚೆಲುವೆಯರನ್ನು ನನ್ನ ಮಂಚಕ್ಕೆ ಬೀಳುವಂತೆ ಮಾಡಿ ಅವರ ದೇಹ ಸುಖವನ್ನು ಅನುಭವಿಸಿ ನರಕಕ್ಕೆ ಕಳಿಸುವ ನರ ರಾಕ್ಷಸ. ಈ ಊರಿನ ಗರ್ಭ ಶ್ರೀಮಂತ ದೇವೇಗೌಡನ ಜೊತೆ ನನ್ನ ಗೆಳೆತನ. ಆ ದೇವೇಗೌಡ ನಡೆಸುತ್ತಿರುವ ಕೋಟಾನುಟಿನ ಪೇಟೆಯ ಆವರಣದಲ್ಲಿ ಪಾರ್ಟ್ನರ್ಶಿಪ್ನಂತೆ ಕೆಲಸ ಮಾಡುತ್ತಿದ್ದೇನೆ. ಲೇ ದೇವೇಗೌಡ, ನಿನ್ನನ್ನು ಒಂದಿಲ್ಲ ಒಂದು ದಿವಸ ಎದುರೇಟು ಕೊಟ್ಟು ಯಮಧರ್ಮನಾಗಿ ಯಮಲೋಕ ತೋರಿಸುತ್ತೇನೆ. ಅಂದರೆ ಈ ಅಗ್ನಿರಾಜನ ಅಗ್ನಿಕೊಂಡದಲ್ಲಿ ನಿನ್ನ ಸುಟ್ಟು ಬೂದಿ ಮಾಡುತ್ತೇನೆ. ಅನಂತರ ನಿನ್ನ ಕತೆ ಮುಗಿಸಿ ನಿನ್ನ ಸರ್ವ ಸಾಮ್ರಾಜ್ಯಕ್ಕೆ ಈ ಅಗ್ನಿರಾಜನೇ ಅಧಿಪತಿ.
ಭಾರತಲ್ಲಿ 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 ಭಾರತಲ್ಲಿ. ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು, ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು, ಅಣ್ಣ ನನ್ನ ಕೆತ್ತನಲ್ಲಿ ಕೆಟ್ಟ.